Hi friends, welcome to Think Easy official channel. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಯಾವುದು ಅಂತ ಅಂದರೆ beans ಪಲ್ಯ. beans ಪಲ್ಯನ ನಾವು ಈಸಿಯಾಗಿ ಮಾಡ್ಬೋದು, ಆದರೆ ಇದು ಹೆಚ್ಕೊಳ್ಳೋಕೆ ಮಾತ್ರ ತುಂಬ ಕಷ್ಟ ಆಗುತ್ತೆ. ನಿಧಾನಕ್ಕೆ ನಾವು ಹೆಚ್ಕೊಂಡು ಮಾಡಬೇಕಾಗತ್ತೆ. ಸೊ ಯಾವಾಗ ಬೀನ್ಸ್ ನಮಗೆ ಕಡಿಮೆ ರೇಟಲ್ಲಿ ಸಿಗುತ್ತೋ ಆ ಟೈಮಲ್ಲಿ ನಾವು ಜಾಸ್ತಿ ಬೀನ್ಸ್ ಪಲ್ಯನ ನಾವು ಮಾಡ್ಕೊಳ್ಬೋದು. ಕೆಲವೊಂದು ಸತಿ ಏನಾಗುತ್ತೆ, ಬೀನ್ಸ್ ಎಲ್ಲದು ರೇಟ್ ಜಾಸ್ತಿ ಆಗ್ತಾ ಇರುತ್ತೆ, ಕೆ ಜಿ ಎಲ್ಲ ನೂರು ರೂಪಾಯಿ ನೂರಿಪ್ಪತ್ತು ರೂಪಾಯಿ ಆಗ್ತಾ ಇರುತ್ತೆ. ಯಾವಾಗ ಕಡಿಮೆ ಇರುತ್ತೋ ಆವಾಗ ನಾವು ಬೀನ್ಸ್ ಪಲ್ಯನ ಈ ಥರ ಮಾಡ್ಕೊಳ್ಬೋದು. ಪಲ್ಯ ಮಾಡಲಿಕ್ಕೆ beans ಪಲ್ಯ ಮಾಡಲಿಕ್ಕೆ ನಾನಿಲ್ಲಿ ಹಚ್ಚಿಟ್ಕೊಂಡಿದ್ದೀನಿ ಬೀನ್ಸ್ನ. ಅದ್ರ ಜೊತೆಗೆ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಾನ್ ಕೂಡ ರೆಡಿಯಾಗಿದೆ. ಈ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆನ ಹಾಕ್ತೀನಿ. ಎಣ್ಣೆ ಕಾಯ್ತಾ ಇದೆ. ಸೊ ಈ ಎಣ್ಣೆಗೆ ನಾನು ಸ್ವಲ್ಪ ಇಂಗು ಹಾಕ್ತೀನಿ. ಇಂಗು ಎಲ್ಲದಕ್ಕೂ ನಾನು ಅಡುಗೆಗೆ ಬಳಸ್ತೀನಿ, ಯಾಕಂತ ಅಂದರೆ ಜೀರ್ಣಕ್ರಿಯೆಗೆ ಒಳ್ಳೆಯದು ಮತ್ತು ಆ್ಯಸಿಡಿಟಿ ಪ್ರಾಬ್ಲಮ್ ಏನೂ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಏನೂ ಆಗೋದಿಲ್ಲ. ಸೊ ನಾನು ಇಂಗು ಎಲ್ಲದಕ್ಕೂ ಬಳಸ್ತೀನಿ. ಈ ಥರ ಒಗ್ಗರಣೆಗೆಲ್ಲ ನಾನು ಪುಡಿ ಇಂಗು ಬಳಸ್ತೀನಿ. ಸಾಂಬಾರಿಗೆ ಎಲ್ಲ ಆದರೆ ನಾನು ಕಲ್ಲಿಂಗನ್ನ ಬಳಸ್ತೀನಿ. ಇದಕ್ಕೆ ನಾನು ಸ್ವಲ್ಪ ಪುಡಿ ಇಂಗು ಹಾಕ್ಕೊಳ್ತೀನಿ. ಇವಾಗ ಪುಡಿ ಇಂಗು ಹಾಕ್ಕೊಂಡಾಯ್ತು. ಈಗ ಎಣ್ಣೆ ಕಾದಿದೆ. ಸೊ ಈ ಎಣ್ಣೆಗೆ ನಾನು ಸಾಸಿವೆನ ಒಗ್ಗರಣೆ ಕೊಡ್ತೀನಿ. ಸೊ ಇಲ್ಲಿ ಸಾಸಿವೆ ಸಿಡಿದ ಮೇಲೆ ನಾನಿಲ್ಲಿ ಒಗ್ಗರಣೆಗೆ ಕಡಲೆಬೇಳೆ ಹಾಕೋತೀನಿ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ, ಯಾಕಂತಂದರೆ ಕಡಲೆಬೇಳೆ ನನಗೆ ತುಂಬ ಇಷ್ಟ. ಸೊ ಹಂಗಾಗಿ ಕಡಲೆಬೇಳೆನ ಹಾಕ್ಕೊಳ್ತೀನಿ. ಕಡಲೆಬೇಳೆ ಇಷ್ಟ ಇಲ್ದಲೇ ಇರೋರು ಇದನ್ನು ಸ್ಕಿಪ್ ಮಾಡ್ಬೋದು, ಕಡಲೆಬೇಳೆ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಕಡಲೆಬೇಳೆ ಹಾಕೊಂಡ್ಮೇಲೆ ನಾನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ತೀನಿ. ಈಗ ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ನಾನು ಬಾಯ್ಲ್ ಆಗಕ್ಕೆ ಬಿಡ್ತೀನಿ. ಇದನ್ನು ಕ್ಲೋಸ್ ಮಾಡಿ. ಈಗ ನೋಡಿ ಇಲ್ಲಿ ಫ್ರೈ ಆಗಿದೆ ಆನಿಯನ್ನು. ಸೊ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಉಪ್ಪು ಉಪ್ಪು ಆಲ್ರೆಡಿ ಹಾಕಿದ್ದೀನಿ, ಈಗ ನಾನು ಅರಿಶಿನ ಹಾಕ್ತೀನಿ. ಇದಕ್ಕೆ ಅರಿಶಿನ ಹಾಕಿ ಕಲಸಿದ್ಮೇಲೆ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀನೋ ಬೀನ್ಸ್ನ ಹಾಕ್ಕೊಳ್ತೀನಿ ನಾನು ಇದ್ರೊಳಗೆ. ಬೀನ್ಸ್ ಹಾಕ್ಕೊಂಡು ಚೆನ್ನಾಗಿ ಕಲಸಿದ್ದೀನಿ. ಸೊ ಈಗ ಬೀನ್ಸ್ ಬೇಯೋದಕ್ಕೆ ನಾನೊಂದು ಲೋಟ, ಮುಕ್ಕಾಲು ಲೋಟ ನೀರನ್ನು ಹಾಕಿ ಹೈ ಫ್ಲೇಮ್ ಮಾಡಿ, ಹೈ ಫ್ಲೇಮ್ ಅಂತಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ ಲಿಡ್ ಕ್ಲೋಸ್ ಮಾಡಿಡ್ತೀನಿ. ಲಿಡ್ಡು ಕ್ಲೋಸ್ ಆದಮೇಲೆ ನಾವು ಅವಾಗವಾಗ ಓಪನ್ ಮಾಡಿ ಈ ಥರ ಕಲಿಸ್ತಾ ಇರಬೇಕು. ನೋಡಿ, ನೀರು ಇನ್ನೂ ಸ್ವಲ್ಪ ಇದೆ. ಸೊ ನೀರು ಡ್ರೈ ಆಗೋ ತನಕ ಕಲಿಸ್ಬೇಕು. ನಾನು ಇನ್ನೂ ಉಪ್ಪು ಹಾಕಿಲ್ಲ.
ಇವಾಗ ನೋಡಿ, ತಕ್ಕ ಮಟ್ಟಿಗೆಲ್ಲ ನೀರು ಡ್ರೈ ಆಗಿದೆ. ಇವಾಗ ನಾನು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ಸೊ ಮುಕ್ಕಾಲು ಬೆಂದಾಗ ನಾವು ಹಾಕ್ಕೊಂಡ್ರೆ ನೀಟಾಗಿ ನಮಗೆ ಉಪ್ಪು ಎಲ್ಲ ಕಡೆನೂ ಸೇರುತ್ತೆ. ಚೆನ್ನಾಗಿ ಎಲ್ಲ ಕಲಿಸ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ ನಾನು. ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಇವಾಗ ಇದೇ ಥರ ಬೇಯಲಿ. ಸೊ ಫೈನಲಾಗಿ beans palya ರೆಡಿಯಾಗಿದೆ. ಇದಕ್ಕೆ ನಾವು ಸ್ವಲ್ಪ ಕಾಯಿ ತುರಿನ ಉದುರಿಸ್ಕೋಬೋದು. ಸೊ ನಾನಿಲ್ಲಿ ಆಮೇಲೆ ಉದುರಿಸ್ಕೊಳ್ತೀನಿ. ಈಗ ಫೈನಲಿ beans palya ನಾವು ಸಾಂಬಾರು ಜೊತೆನಾದರೂ ತಿನ್ಬೋದು, ನೆಂಚ್ಕೊಳ್ಳೋದಕ್ಕೆ, ಅಥವಾ ಮೇನ್ ಕೋರ್ಸ್ ಆಗು ತಿನ್ಬೋದು, ಆಮೇಲೆ ಚಪಾತಿ ಜೊತೆನಾದರೂ ತಿನ್ಕೊಳ್ಬೋದು. ಸೊ beans palya ಈ ಥರ ರೆಡಿಯಾಗಿದೆ. ಇದು ಫೈನಲಿ ನಾನು ಕಾಯಿ ತುರಿನ ಉದುರಿಸ್ತೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ beans palyaನ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇದು ಸುಲಭ ರೀತಿಯಲ್ಲಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ಸೊ ನೀವು ಕೂಡ ನಿಮ್ಮ ಮನೇಲಿ beans palya ಮಾಡೋದು ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನನಗೆ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ, ಓಕೆನಾ? ಸೊ ಈ ರೆಸಿಪಿ, ಈ beans palya ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. Thank you.